ಎಲ್ರಿಗೂ ನಮಸ್ಕಾರ. Avatara Purusha cinema I think ನನ್ನ almost one and half years ಆಗಿತ್ತು ನನ್ನ ಸಿನಿಮಾ ರಿಲೀಸ್ ಆಗಿ ಕನ್ನಡದಲ್ಲಿ. ಸೊ ತುಂಬ ಖುಷಿ ಆಗ್ತಿದೆ, ಫೈನಲಿ ಕನ್ನಡ ಜನಗಳ ಮುಂದೆ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋವಂಥದ್ದು, ಒಂದು ಒಳ್ಳೆ ಸಿನಿಮಾ ಮೂಲಕ ಬಂದಿದ್ದೀನಿ ಅನ್ನೋದು ಇನ್ನೂ ಖುಷಿ ಅನಿಸುತ್ತೆ. ಯಾಕಂದರೆ Avatara Purusha ಒಂದು ಜರ್ನಿ ಆಗಿದೆ. ಇದೇನೋ ಒಂದು three to four years of journey ಇವತ್ತು ಫೈನಲಿ ಥಿಯೇಟರಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡಿದ್ದು. ಸೊ ತುಂಬ ಖುಷಿ ಆಯಿತು. ಟೆಕ್ನಿಕಲಿ ಒಂದು ಒಳ್ಳೆ ಸ್ಟ್ರಾಂಗ್ ವಿ ಎಫ್ ಎಕ್ಸ್ ಎಲ್ಲವೂ ಚೆನ್ನಾಗಾಗಿದೆ. ನನಗೂ ಆ್ಯಸ್ ಕ್ಯಾರೆಕ್ಟರ್ ವೈಸ್ ಫಸ್ಟ್ ಪಾರ್ಟ್ಗಿನ್ನ ಸೆಕೆಂಡ್ ಪಾರ್ಟಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ನನಗೆ ಎಂಟೈರ್ ಸಿನಿಮಾನ ನೋಡೋಕ್ಕೆ ಸಿಕ್ಕಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು. ಖಂಡಿತವಾಗ್ಲೂ ಇದು ಸುನಿ ಸರ್ ಸಿನಿಮಾ ಅಂತ ಅನ್ನಿಸ್ಲಿಲ್ಲ. ತುಂಬ ಆ್ಯಸ್ ಎ ಟೆಕ್ನಿಕಲ್ ವಿಷಯದಲ್ಲಿ ಹೋದರೆ ತುಂಬಾ ಡಿಫ್ರೆಂಟಾಗಿ ಬಂದಿದೆ. ಆ್ಯಂಡ್ ಪುಷ್ಕರ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಈ ರೀತಿಯಾದ ಒಂದು ಪ್ರಾಜೆಕ್ಟ್ನ ಪ್ರೊಡ್ಯೂಸ್ ಮಾಡಿದ್ದಕ್ಕೆ, ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಅವಕಾಶ ಕೊಟ್ಟಿದ್ದಕ್ಕೆ. And Sharan sir as an actor ಹೇಳೋದೇ ಇಲ್ಲ, ಹೇಳೋದೇ ಬೇಕಾಗಿಲ್ಲ. ಒಂದು ಕಾಮಿಡಿ ಆಗಿರಲಿ ಏನೇ ಆದ್ರೂ ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಬಟ್ ಈ ಥರದೊಂದು ಸೀರಿಯಸ್ ಪಾತ್ರದಲ್ಲಿ ಹೇಗೆ ಕಾಣಿಸ್ಕೋತಾರೆ ಅನ್ನೋ ಅನ್ನೋ ಕುತೂಹಲ ನಂಗೆ ತುಂಬ ಇತ್ತು. ಸೊ ಇವತ್ತು ನೋಡಿದಾಗ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಎಂಟೈರ್ ಕಾಮಿಡಿ ಆಗಿರಲಿ, ಸೀರಿಯಸ್ ಸೀಕ್ವೆನ್ಸ್ ಆಗಿರಲಿ. ಸೊ ತುಂಬ ಖುಷಿಯಾಗುತ್ತೆ. ನೀವೆಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಒಳ್ಳೆ ರೀತಿಯ ಪ್ರಯತ್ನ ಇದು. ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ಫಿಫ್ತ್ ಏಪ್ರಿಲ್ ರಿಲೀಸ್ ಆಗಿದೆ, ನೀವೆಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. Thank you.
Purusha two cinema ತುಂಬ ಚೆನ್ನಾಗಿದೆ. ಪಾರ್ಟ್ ಒನ್ ಕೂಡ ನೋಡಿದೆ ನಾನು. This part two it's like completely entertainer ಅಂತ ಹೇಳ್ಬೋದು. ದಯವಿಟ್ಟು ಯಾರು ಮಿಸ್ ಮಾಡ್ದಿರಾ Avatara Purusha two ಪಾರ್ಟ್ ಟೂನ ಮಿಸ್ ಮಾಡಿ.
ನಮಸ್ಕಾರ. ಇವಾಗ ತಾನೇ Avatara Purusha two ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. I'm just awestruck. ಸಿಕ್ಕಾಪಟ್ಟೆ ಸಖತ್ತಾಗಿದೆ. It's a blockbuster movie ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪ್ರತಿಯೊಂದು ಎಲಿಮೆಂಟ್ಸ್. ಎಸ್ಪೆಷಲಿ ಫಸ್ಟ್ ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. I am a huge fan of Suni sir and again I have become a fan of Suni sir because this is the first time Suni sir ಈ ಥರ ಒಂದು ಜಾನರ್ನ ಅಟೆಂಪ್ಟ್ ಮಾಡಿರೋದು. And Suni sir, you have succeeded. Pushkar sir and Pushkar ಫಿಲ್ಮ್ಸ್ಗೆ ತುಂಬ ಒಳ್ಳೇದಾಗಲಿ. ಯಾಕಂದರೆ this genre Suni sir attempt attempt ಮಾಡಿರೋದು ನನಗೆ ಅವಶ Avatara Purusha ಒನ್ಗಿಂತ ಟೂ ತುಂಬಾ ಇಷ್ಟ ಆಯಿತು. This is my frank opinion. ನನ್ನ ಮನಸ್ಸಿಂದ ಹೇಳ್ತಿರೋದು. I love the movie. Cinematography, William sir, you have outdone everything. ನನ್ನ one of my favourite movies cinematically ಅಂತಲೇ ಹೇಳ್ಬೋದು.
ನನ್ನ ಬಗ್ಗೆನೂ ಮಾತಾಡಿ.
This Sharan sir, So I ಎಷ್ಟು ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದ್ರೆ, again I become a fan of Sharan sir.
ಅಯ್ಯೋ ಹ್ಞೂ.
It's amazing perform. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಎಸ್ಪೆಷಲಿ Sharan ಸರ್ ನನಗೆ ತುಂಬ ಇಷ್ಟ ಆಯಿತು ಪರ್ಫಾರ್ಮೆನ್ಸ್ ವೈಸ್. ಆ್ಯಂಡ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ, ಸಿ ಜಿ ವರ್ಕ್ಸ್ ತುಂಬ ಚೆನ್ನಾಗಿದೆ, ವಿಜುವಲ್ಸ್ ಅಮೇಝಿಂಗ್ ಆಗಿದೆ, ಸ್ಕ್ರೀನ್ ಪ್ಲೇ, ಡಿರೆಕ್ಷನ್ ಪ್ರತಿಯೊಂದು ಡಿಪಾರ್ಟ್ಮೆಂಟು ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿರೋ ಥರ ಇದೆ. And I wish the whole team of Avatara Purusha two very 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 all the best and good luck for the
You can start.
Hello, ಎಲ್ರಿಗೂ ನಮಸ್ಕಾರ. ಆ, ಈಗಷ್ಟೇ Avatara Purusha two ನೋಡ್ಕೊಂಡು ಬಂದಿದ್ದೀವಿ. ಆಮ್, ಒಂದು ಯಾವುದಾದ್ರು ತ್ರಿಶಂಕು ಲೋಕಕ್ಕೆ ನಾವು ಹೋಗಿ ಬಂದಂಗಾಯಿತು. And especially with respect to Sharan sir, how versatile ಅವ್ರು ಇದ್ದಾರೆ ಅನ್ನೋದಕ್ಕೆ, ಆ, ಒಬ್ಬ ಕಾಮಿಡಿಯನ್ ಆ್ಯಕ್ಟರ್ ಆಗಿದ್ದು ಮುಂಚೆ ಲ- ಇದ್ದು ಕೂಡ ಇವಾಗ to see him doing action and also ಈ ಸಿನಿಮಾದಲ್ಲಿ ಒಂದು ಆಮ್, ಮಾಟ ಮಂತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ರೂ ಕೂಡ ಎಷ್ಟು ಚೆನ್ನಾಗಿ ಒಂದು ಕಾಮಿಡಿ ಬ್ಲೆಂಡ್ ಆಗಿರೋವಂಥದ್ದು ಇರ್ಬೋದು ಅಥವಾ ಎಮೋಷ್ನಲ್ ಆಸ್ಪೆಕ್ಟ್ಸ್ ನ ಬ್ಲೆಂಡ್ ಮಾಡಿರೋದು. ಆಮ್, Sharan ಸರ್ಗೆ great respect and also Suni ಸರಿಗೂ ಅಷ್ಟೇ. ಆ್ಯಸ್ ಎ ಡಿರೆಕ್ಟರ್ ಕೂಡ ಒಂದೇ ಜಾನ್ರಾಗೆ ಫಿಕ್ಸ್ ಆಗದೆ ಕಾಮಿಡಿನೂ ಮಾಡ್ತಾರೆ, ಬೇರೆನೂ ಮಾಡ್ತಾರೆ. So it's a great film, great watch. ಎಲ್ಲರೂ ಕೂಡ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ ಅಂತ ನಾನು ಹೇಳ್ತೀನಿ.
ನಮಸ್ಕಾರ, ನಾನು ಶ್ವೇತಾ ಆರ್ ಪ್ರಸಾದ್. ನನ್ನ ಫೇವ್ರೆಟ್ ಜಾನ್ರಾ ಇದು. ಆ, ಸ್ವಲ್ಪ ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. I like such genres. And ನನಗೆ Sharan ಸರ್ ಅವ್ರ ಆ್ಯಕ್ಟಿಂಗ್ ತುಂಬಾ ಇಷ್ಟ ಆಯಿತು, ಆ್ಯಂಡ್ ಇನ್ಕ್ಲೂಡಿಂಗ್ ಆಶಿಕಾ ಅವ್ರದ್ದು. ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೆಚ್ಚಿನ ಯುನೋ ಮಾಹಿತಿನೂ ಇರಲ್ಲ. ಇತ್ತೀಚೆಗೆ ನಾವು ಕೇಳೇ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಹಿಂದಿಯಲ್ಲಿ ಶೇತಾನ್ ಮೂವಿ ಬಂದಿತ್ತು, ರೀಸೆಂಟಾಗಿ ನೋಡಿದ್ದೆ. ಸೊ ವೆರಿ ಸಿಮಿಲರ್ ಜಾನ್ರಾ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. I think ಥಿಯೇಟ್ರಿಗೆ ಬಂದು ನೋಡಿದ್ರೆ ಅದು ಹಾಗೆ ಹುಕ್ ಮಾಡಿರುತ್ತೆ ನಿಮಗೆ. ಟೂ ಅವರ್ಸ್ ಹೇಗೆ ಹೋಗುತ್ತೆ ಗೊತ್ತಾಗಲ್ಲ. Do come to the theatres and watch it. Thank you.
Thank you.
ಚೆನ್ನಾಗಿದೆ. ಆ್ಯಂಡ್ ಯಾರ್ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ ನಂಬಿಕೆ ಇಲ್ಲ ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕ್ ಕಂಡು ತುಂಬ ಭಯ, ಅವರಿಗೆ ಸಿಕ್ಕಾಪಟ್ಟೆ ಭಯ ಆಗತ್ತೆ. Because ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. And Simple Suni sir direction, ನಾನು I think simple ಆಗಿ ಒಂದು ಲವ್ ಸ್ಟೋರಿನ ನೋಡ್ಕೊಂಬಂದಿನಿ. He's an amazing director and Sharan sir acting ಮಾತ್ರ ಸಖತ್ತಾಗಿದೆ. ಸೊ ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
So ನಮಸ್ಕಾರ, ನಾನು ನಿಮ್ಮ ಎಂ ಸಿ ಬಿಜ್ಜು ಮಾತಾಡ್ತಾ ಇದ್ದೀನಿ.
ಹಾಗೂ ನಾನು ನಿಮ್ಮ ಆರಾ.
ಈಗ ತಾನೇ Avatara Purusha ಭಾಗ ಎರಡು ನೋಡಿದೀವಿ. ನೋಡಿ, ಈಗ ಅದ ನಮ್ಮ ತಲೆಯಲ್ಲಿ ಇನ್ನ ಗಿರ್ರ ಅಂತ ತಿರುಗ್ತಾ ಇದೆ. ಹಾಗೆ ತ್ರಿಶಂಕು ಆ, ಏನಂತ ಜಾಗ ಇದೆ, ಅಲ್ಲಿ ಹೋಗಿ ಬಂದಿರೋದು ಇನ್ನ ಕಣ್ ಕಣ್ಮುಂದೆ ಹಾಗೆ ಇದೆ. ಎಲ್ಲರೂ ಬನ್ನಿ, ಬೇಗ ಎಕ್ಸ್ಪೀರಿಯನ್ಸ್ ಮಾಡಿ. ಹಾಗೆ ನಮ್ಮ ಸಾಂಗ್ ಕೂಡ ಇದೆ ಇವನೇ Avatara Purusha ಮೂವಿನಲ್ಲಿ, ಅದನ್ನು ಕೂಡ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀರಾ, ಹಾಗೆ ಮಾಡ್ತಾ ಇರಿ. Sir, thank you so much.
Thank you, thank you, thank you, thanks for coming and thanks for being a part.
Thank you, really means a lot. Thank you sir. Any time sir, any time.
ನಮ್ ನಮ್ಮ ಅದೃಷ್ಟ ಸರ್, ನಿಮ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು.
So sweet, so thank you, thank you. ಒಳ್ಳೇದಾಗಲಿ, ಮತ್ತೆ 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 ಕೆಲಸ ಮಾಡೋಣ.
ತುಂಬ thanks. ಖಂಡಿತ ಸರ್, ಖಂಡಿತ.
ಎಸ್ ಸರ್, ಖಂಡಿತ.
Thank you sir.
Fine madam ಜನ ಇರ್ಬೇಕು.
ಅಯ್ಯೋ, ನಾನು ಏನು ಮಾತಾಡಲಿ? ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಐಶ್ವರ್ಯ ಶಿಂದೋಗಿ. ಇವಾಗ ತಾನೇ Avatara Purusha ಪಾರ್ಟ್ ಟು ಸಿನಿಮಾನ ನೋಡ್ಕೊಂಡು ಬಂದೆ. Sharan sir, I am huge fan of you, first of all ಅದನ್ನು ಹೇಳಬೇಕು. ಆ್ಯಂಡ್ ಸುಮಾರು ರಿಯಾಲಿಟಿ ಶೋ ಅಲ್ಲಿ ಜಡ್ಜ್ ಆಗಿ ಬಂದು ನನ್ನ ಜಡ್ಜ್ ಮಾಡಿದ್ದಾರೆ. ಇವಾಗ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ it's amazing. First of all, I'm a huge fan, sir. Horror cinema and ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಸಿನಿಮಾ ಎಲ್ಲ ನನಗೆ ತುಂಬ ಇಷ್ಟ, ನನ್ನ personal favourite. And this movie was amazing. Suni sir ಅವರ ಡೈರೆಕ್ಷನ್ ಇರ್ಬೋದು, Sharan ಸರ್ ಅವರ ಡೈಲಾಗ್ ಇರ್ಬೋದು, ಅದು ಲಾಸ್ಟಲ್ಲಿ ಒಂದು ಡೈಲಾಗ್ ಪೋರ್ಷನ್ ಇದೆ ಪ್ರೀ ಕ್ಲೈಮ್ಯಾಕ್ಸ್ದು, ಅದು ನೀವು ನೀವು ಥಿಯೇಟ್ರಿಗೆ ಬಂದು ನೋಡಬೇಕು. ಸೊ ಓವರ್ ಆಲ್ ಒಂದು family entertainer and black magic horror cinema ಇಷ್ಟಪಡೋರಿಗೆ it's a big treat, ಒಂದು ಫೆಸ್ಟಿವಲ್ ಥರ ಇರುತ್ತೆ. ಖಂಡಿತವಾಗ್ಲೂ ಬಂದು ಅವತಾರ ಪುರುಷನ ಥಿಯೇಟ್ರಲ್ಲೇ ನೋಡಿ. All the best, sir. All the best to the team.
Thank you, thanks
Thank.
ಎಲ್ರಿಗೂ ನಮಸ್ಕಾರ. ಆ, ತುಂಬಾನೇ ಚೆನ್ನಾಗಿತ್ತು ಸಿನಿಮಾ. Sharan ಸರ್ ಇಲ್ಲಿ ನಿಂತಿದ್ದಾರೆ, that is itself a great pleasure and interesting ಆಗಿತ್ತು. ಫಸ್ಟಿಂದ ಎಂಡ್ ತನಕ ಏನೋ ಒಂದು ಏನಾಗುತ್ತೆ ಏನಾಗುತ್ತೆ ಅನ್ನೋ ಒಂದು ಕ್ವೆಶನ್ ಇರುತ್ತೆ. ಆ್ಯಂಡ್ ಫಸ್ಟ್ ಹಾಫಿನ ಕಾಮಿಡಿ ಆಗಿರ್ಬೋದು, ಸೆಕೆಂಡ್ ಹಾಫಲ್ಲಿ ಬರೋ ಒಂದು ಇಮೋಷನಲ್ ಸೀನ್ಸ್ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಆ್ಯಕ್ಟಿಂಗ್ ಬಗ್ಗೆ I am nobody to say, Sharan sir nailed it, crazy. And Ashika ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನನ್ನ ತುಂಬಾ ಫೇವ್ರೇಟ್ಸ್ ಎಲ್ಲರೂ ಸಿನಿಮಾದಲ್ಲಿದ್ದಾರೆ. ಸಾಯಿ ಸರ್ ಆಗಿರ್ಬೋದು, ಸುಧಾರಾಣಿ ಮ್ಯಾಮ್ ಆಗಿರ್ಬೋದು, she never ages. ತುಂಬಾ ಚೆನ್ನಾಗಿದೆ ಸಿನಿಮಾ. I guess ನಿಮ್ಮ ಟೈಮ್ ವೇಸ್ಟ್ ಆಗಲ್ಲ. ದಯವಿಟ್ಟು ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಹಾಲಿಗೇನೆ ಬಂದು ಸಿನಿಮಾನ ನೋಡಿ. Thank you.
thank you, thank you.